ಒಬ್ಬ ಪಯಣಿಗ ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ಫಲವನ್ನು ಅಪೇಕ್ಷಿಸುವುದಕ್ಕಿಂತ ಮೊದಲು ಪ್ರಯತ್ನ ಮಾಡು, ಪ್ರಯತ್ನದಿಂದ ಮಾತ್ರನೇ ನಾವು ಅಪೇಕ್ಷಿಸಪಟ್ಟದ್ದು ಸಿಗುತ್ತದೆ ಎಂದು ಹೇಳಿದ್ದಾರೆ. ಒಂದು ಊರಲ್ಲಿ ಗುರು ಮತ್ತು ಶಿಷ್ಯ ವಾಸ ಮಾಡ್ತಾ ಇದ್ರು. ಗುರು ಶಿಷ್ಯನಿಗೆ ಪ್ರತಿದಿನ ಹಳ್ಳಿಗಳನ್ನು ತಿರುಗಿ ಭಿಕ್ಷೆ ಬೇಡಿ ತರಲು ಹೇಳ್ತಾ ಇದ್ರು. ಆದ್ರೆ ಶಿಷ್ಯ ಮಾತ್ರ ಮೈಗಳ್ಳ, ಸೋಂಬೇರಿತನವನ್ನು ಹೊಂದಿದ್ದರಿಂದ ಗುರು ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇರಲಿಲ್ಲ. ಆದರೆ ಯಾವಾಗಲೂ ಗುರುವಿನ ಹತ್ತಿರ ಬಂದು, ಗುರುಗಳೇ, ನಾನು ನಿಮ್ಮ ಅತ್ಯಂತ ಹಳೆಯ ಶಿಷ್ಯ, ಇಷ್ಟು ಕಾಲ ನಾನು ನಿಮ್ಮ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ, ಆದರೂ ನನ್ನ ಜೀವನದಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ನನ್ನ ಜೀವನದಲ್ಲಿ ಭಾಗ್ಯದ ಬಾಗಿಲು ತೆರೆಯೋದು ಯಾವಾಗ, ನನಗೆ ಭಗವಂತನ ಆಶೀರ್ವಾದ ಸಿಗೋದು ಯಾವಾಗ ಅಂತ ಗುರುವಿನ ಬಳಿ ಕೇಳುತ್ತಿದ್ದ. ಶಾಂತ ಚಿತ್ತದಿಂದ ಆಲಿಸಿದಂಥ ಗುರುಗಳು ಆತನ ಕಿವಿ ಹತ್ತಿರ ಬಂದು ಒಂದು ಮಾತನ್ನು ಹೇಳಿದರು. ನೋಡು, ನೀನು ಸಮುದ್ರ ಬಳಿ ಹೋಗು, ಅಲ್ಲಿ ಹಾರಾಡುತ್ತಿರುವಂಥ ಕಾಗೆಗಳ ಲೆಕ್ಕವನ್ನು ತಂದು ನೀನು ನನಗೆ ಕೊಡಬೇಕು ಅಂತ ಹೇಳಿದರು. ಸರಿ, ಶಿಷ್ಯ ಗುರುವಿನ ಮಾತಿನಂತೆ ಸಮುದ್ರದ ಬಳಿ ಬಂದು ಕಾಗೆಗಳನ್ನು ಲೆಕ್ಕ ಮಾಡಲು ಶುರು ಮಾಡಿದ. ಆದರೆ ಸ್ವಲ್ಪ ಹೊತ್ತಿನ ಬಳಿಕ ಆತನಲ್ಲಿ ಉದಾಸೀನತೆ ಶುರುವಾಯಿತು. ಸ್ವಲ್ಪ ಹೊತ್ತಿನ ಬಳಿಕ ಬಂದು ಗುರುವಿನ ಬಳಿ ಹೇಳಿದ, ಗುರುಗಳೇ, ನಾನು ಲೆಕ್ಕ ಮಾಡಲು ಶುರು ಮಾಡಿದೆ, ಆದರೆ ಎಲ್ಲ ಕಾಗೆಗಳು ಒಂದೇ ಥರ ಇದ್ದಿದ್ದರಿಂದ ಅದು ನನಗೆ ಎಷ್ಟು ಇದೆ ಅಂತ ಗೊತ್ತೇ ಆಗಲಿಲ್ಲ. ಹಾಗಾಗಿ ನಾನು ವಾಪಸ್ ಬಂದೆ ಅಂತ ಗುರುವಿನ ಬಳಿ ಅಸಹಾಯಕತೆಯನ್ನು ಹೊರಹಾಕಿದ. ಆಗ ಗುರುಗಳು ಆತನನ್ನು ಕೇಳಿದರು, ಅಲ್ಲ, ನಿನಗೆ ನಾನು ಪೂರ್ತಿ ದಿನ ಇದ್ದು ಎಷ್ಟು ಕಾಗೆಗಳು ಬರುತ್ತೆ ಅಂತ ಒಂದೊಂದಾಗಿ ಗಮನವಿಟ್ಟು ಲೆಕ್ಕ ಮಾಡು ಅಂತ ಹೇಳಿದ್ದೆ. ಆದರೆ ನೀನು ನಿನ್ನ ಆಲಸ್ಯದಿಂದ, ಸೋಮಾರಿತನದಿಂದ ಸ್ವಲ್ಪ ಹೊತ್ತಿನಲ್ಲಿ ಹಿಂದಿರುಗಿದೆ. ಕಾಗೆಗಳು ಒಂದೇ ಥರ ಇರೋದು ಅಂತ ನನಗೂ ಗೊತ್ತು, ಆದರೂ ನೀನು ಎಷ್ಟು ಪ್ರಯತ್ನ ಮಾಡಬಲ್ಲೆ ಅನ್ನೋದು ನಾನು ನೋಡಬೇಕಾಗಿತ್ತು. ಹಾಗಾಗಿ ನಿನಗೆ ಈ ಒಂದು ಕೆಲಸವನ್ನು ಹೇಳಿದೆ ಅಂತ ಗುರುಗಳು ಹೇಳಿದರು. ಶಿಷ್ಯನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ತಾನು ಮಾಡುತ್ತಿದ್ದ ಕೆಲಸದಲ್ಲಿ ಯಾಕೆ ಫಲ ಸಿಗುತ್ತಿಲ್ಲ ಅನ್ನೋದು ಗೊತ್ತಾಯಿತು. ಬಳಿಕ ಶಿಷ್ಯ ಗುರುವಿನ ಮಾರ್ಗದರ್ಶನದಲ್ಲಿ ಅತ್ಯಂತ ನಿಯತ್ತಾಗಿ ಕಷ್ಟಪಟ್ಟು ಕೆಲಸ ಮಾಡಿದ. ಮುಂದೊಂದು ದಿನ ಆತ ಬಯಸಿದಂತೆ ಆತನ ಕೆಲಸಕ್ಕೆ ಫಲ ಕೂಡ ಸಿಕ್ಕಿತ್ತು. ಇದು ಅತ್ಯಂತ ಚಿಕ್ಕದಾದ ಕಥೆಯಾದರೂ ನಮ್ಮ ಜೀವನಕ್ಕೆ ಬೇಕಾದಂಥ ಸಾಕಷ್ಟು ವಿಷಯಗಳು ಇಲ್ಲಿ ಸಿಗುತ್ತೆ. ಯಾವತ್ತೂ ಕೂಡ ಅಷ್ಟೇ, ನಮ್ಮ ಕೆಲಸ ಯಾವ ಥರ ಇರುತ್ತೋ ಅದಕ್ಕೆ ತಕ್ಕಂಥ ಫಲ ಸಿಗುತ್ತೆ. ಮಾಡೋ ಕೆಲಸನ ಅಷ್ಟೇ ನಿಯತ್ತಾಗಿ ಮಾಡಿದರೆ ಮೇಲಿರುವಂಥ ಭಗವಂತ ಕೂಡ ಆಶೀರ್ವಾದ ಮಾಡ್ತಾನೆ. ಅದಕ್ಕೆ ಹೇಳೋದು, ಜೀವನದಲ್ಲಿ ಪ್ರತಿಯೊಂದು ಕೆಲಸದಲ್ಲೂ ಪ್ರಯತ್ನವೇ ಮುಖ್ಯ ಅಂತ. ಫಲವನ್ನು ಯಾವತ್ತೂ ಕಾಲಕ್ಕೆ ಬಿಟ್ಟು ಬಿಡಬೇಕು. ನಾನು ಹೇಳೋದು ಒಂದೇ ಮಾತು, ಜೀವನದಲ್ಲಿ ಏನೇ ಮಾಡಿ, ಆದರೆ ಜಗತ್ತು ನಿಮ್ಮ ತಿರುಗಿ ನೋಡಬೇಕು, ಆ ಥರ ಮಾಡಿ ಅಷ್ಟೇ.